ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಮೆಡಿಕಲ್ ಕಾಲೇಜು ಹಾಗೂ ಹಾಸ್ಟೆಲ್ನಲ್ಲಿ ನೀರು, ವಿದ್ಯುತ್, ಇಂಟರ್ನೆಟ್, ಆಹಾರ ಸೇರಿದಂತೆ ಇನ್ನಿತರ ಮೂಲಭೂತ ಸಮಸ್ಯೆಗಳಿದೆ ಎಂದು ಸಾರ್ವಜನಿಕರಿಂದ ದೂರು ಅರ್ಜಿಗಳು ಬಂದ ಹಿನ್ನೆಲೆ ಕರ್ನಾಟಕ ವಿಧಾನಸಭೆಯ ಅರ್ಜಿಗಳ ಸಮಿತಿ ತಂಡ ಇಂದು ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜಿಗೆ ಭೇಟಿ ನೀಡಿ ಪರಿಶೀಲಿಸಿ ಸಮಸ್ಯೆಗಳನ್ನು ಆಲಿಸಲಾಯಿತು ಎಂದು ಕರ್ನಾಟಕ ವಿಧಾನಸಭೆಯ ಅರ್ಜಿಗಳ ಸಮಿತಿ ಅಧ್ಯಕ್ಷರಾದ ರುದ್ರಪ್ಪ ಮಾನಪ್ಪ ಲಮಾಣಿಯವರು ತಿಳಿಸಿದರು.
ಏನೇನು ಪರಿಹಾರ ಮಾಡಬೇಕು ಅನ್ನೋದು ಕೂಡ ಡಿಟೇಲ್ ಆಗಿ ಚರ್ಚೆ ಮಾಡಿ, ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಮತ್ತು
ಕರೆ
ಕರೆಂಟಿನ ಸಮಸ್ಯೆ ಬಗ್ಗೆ ಆದಷ್ಟು ಬೇಗನೆ ಆ ಕುಡಿಯೋ ನೀರಿನ ಸಮಸ್ಯೆ ಬೋರ್ವೆಲ್ಗಳನ್ನು ಹಾಕಿ, ಆಮೇಲೆ ಅದಕ್ಕೆ ದುಡ್ಡು ಕಾಸಿನ ವ್ಯವಸ್ಥೆಗೂ ಬೇರೆ ಇದು ಆಗಿತ್ತು. ಅದರಿಂದ ಫರ್ನಿಚರ್ಗಳನ್ನು ತಗೊಳ್ಳಿಕ್ಕೆ ಹತ್ತು ಕೋಟಿ ರೂಪಾಯಿ ದುಡ್ಡಿತ್ತು, ಮತ್ತು ಎಕ್ಸ್ಟರ್ನಲ್ ಒಂದು ನೂರು ಕೋಟಿ ದುಡ್ಡಿತ್ತು. ಅದೆಲ್ಲವನ್ನು ಖರ್ಚು ಮಾಡಿ ಅಧಿಕಾರಿಗಳಿಗೆ ಈ ಸಮಿತಿಯ ಮುಖಾಂತರ ಆದಷ್ಟು ಬೇಗನೆ ಮಾಡಿ ಆ ಸಮಸ್ಯೆ ಬಗೆಹರಿಸಬೇಕು ಅಂತ ಒಂದು ತೀರ್ಮಾನ ಆಗಿದೆ. ಭಾಳ ಒಳ್ಳೆಯ ವಿಚಾರ.
ಚಿಕ್ಕಮಗಳೂರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೆಡಿಕಲ್ ಕಾಲೇಜಿಗೆ ಇಂದು ಭೇಟಿ ನೀಡಿ ಪರಿಶೀಲಿಸಿ ಎಲ್ಲ ಸಮಸ್ಯೆಗಳನ್ನು ಆಲಿಸಿದ್ದು, ಈ ವಿಚಾರವನ್ನ ವಿಧಾನಸಭೆಯಲ್ಲಿ ಚರ್ಚಿಸಿ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ಭರವಸೆ ನೀಡಿದರು.
ಖಂಡಿತವಾಗಿ ಯಾರು ಬೇಕಾದ್ರೂ ಅದನ್ನೇನು ನೀರಿಲ್ಲ ಅಂತ ಹೇಳೋದು ಕಂಪ್ಲೇಂಟ್ ಕೊಡೋಕ್ಕೆ ಏನು ಯಾರೇನು ಬೇಕಾಗಿಲ್ಲ.
ಅದನ್ನು ಎನ್ಕ್ಲೋಸ್ ಮಾಡೋಕ್ಕಾಗಲ್ಲ,
ಕರೆಂಟ್ ಇಲ್ಲ ಅಂತ ಹೇಳಿ ಕೇಳೋಕ್ಕೆ ಯಾರ್ದೇನು ಇದು ಇಲ್ಲ. ಕರೆಂಟು, ನೀರು ಮತ್ತು ಆ ಮಕ್ಕಳಿಗೆ ಊಟದ್ದು ಕೂಡ ತೊಂದರೆ ಇದೆ ಅಂತ ಸಾರ್ವಜನಿಕ ಹಿತದೃಷ್ಟಿಯಿಂದ ಅರ್ಜಿ ಕೊಟ್ಟು
ಇಲ್ಲ, ಇದು ಸಾರ್ವಜನಿಕವಾಗಿ ಅರ್ಜಿ ಕೊಟ್ಟಿದ್ದಾರೆ. ಅದನ್ನ ಅಲ್ಲ, ಅದನ್ನ ವಿಧಾನಸಭೆಯಲ್ಲಿ ಮಣ್ಣೆ ಅರ್ಜಿ ಅರ್ಜಿ ವಿಧಾನಸಭೆ ಮನ್ನಣೆ ಮಾಡಿ ಸಬ್ಜೆಕ್ಟಿಗೆ ಬರ್ತಕ್ಕಂಥದ್ದು. ಸಾರ್ವಜನಿಕರ ಹೆಸರು ಯಾರು ಅಂತ ಇದೆ,
ಇದು
ಅದನ್ನು ಹೇಳೋಕ್ಕಾಗಲ್ಲ.
ಸ ಯಾರು ಕೊಟ್ಟು ಅದನ್ನ ಸಾರ್ವಜ ಅರ್ಜಿ ಅರ್ಜಿ ಸಮಿತಿ ಅರ್ಜಿ ಸಮಿತಿ
ಅಲ್ಲ, ಮೆಡಿಕಲ್ ಕಾಲೇಜಿನ ಒಂದು ಹೇಳಿ ನನಗೊಂದು ಸ್ವಲ್ಪ ಪರ್ಟಿಕ್ಯುಲರ್ ಮೆಡಿಕಲ್ ಕಾಲೇಜಲ್ಲಿ ಯಾರು ದೂರು ಕೊಟ್ಟಿದ್ದು ಅಂತ.
Particular medical college, super speciality ಆಸ್ಪತ್ರೆ, ಅದ್ರದ್ದು ಕಂಪ್ಲೇನೆಂಟ್ ಯಾರು?
ಇಲ್ಲ, ಅರ್ಜಿ ದೂರುದಾರನೇ ಅಪ್ಪ ಅದನ್ನ ಗೌಪ್ಯಗಳಿರೋದು.
ಅದು ಗೌಪ್ಯ ಕಾಪಾಡ್ಬೋದಾ ಸರ್?
ಅರ್ಜಿದಾರನ ಅರ್ಜಿದಾರರ ಹೆಸರನ್ನ ಸಮಿತಿ ಕೊಟ್ಟಿರ್ತಕ್ಕಂಥದ್ರಿಂದ ಅದನ್ನ ಬಹಿರಂಗ ಪಡಿಸ್ಲಿಕ್ಕಾಗಲ್ಲ.
ಎಷ್ಟು ದೂರುಗಳು ಬಂದಿದೆ ಸರ್? ಆಧಾರ ಹೇಳ್ಬೋದಾ?
ಅಲ್ಲ ನೋಡಿ, ಅದರಲ್ಲಿ ಒಂದು ನೂರು ಜನನೋ ಹತ್ತು ಜನನೋ ಎರಡೇ ಜನನೋ ಸೈನ್ ಹಾಕಿ ಕೊಡ್ಬೋದು.
ಸುಮಾರು ಜನ ಸೈ ಸಾರ್ವಜನಿಕರು ಅಂತ ಸುಮಾರು ಜನ ಸೈನ್ ಹಾಕಿರ್ತಾರೆ.
ಸಾರ್ವಜನಿಕ ಅರ್ಜಿ ಅಂತ ಎರಡೇ ಜನ ಸೈನ್ ಹಾಕಿ ಕೊಟ್ರು ಅದಕ್ಕೆ ಒಬ್ಬರು ಸದಸ್ಯರು ಅನುಮೋದಿಸಿ ಮಾನ್ಯ ಅಧ್ಯಕ್ಷರಿಗೆ ಕೊಟ್ಟರೆ ಅದು ವಿಧಾನಸಭೆಯಲ್ಲಿ ಅನುಮೋದನೆ ಆದಮೇಲೆ ಆ ಸಬ್ಜೆಕ್ಟು ಪಿಟಿಷನ್ ಕಮಿಟಿ ಬರ್ತದೆ, ಆಮೇಲೆ ಚರ್ಚೆ ಆಗ್ತದೆ.
ಆಗ್ಲೇ ಅಧ್ಯಕ್ಷ ಹೇಳ್ದಂಗೆ ಎಲ್ಲದೂ ಕೂಡ ವಿಧಾನಸಭೆ ಅಧಿವೇಶನ ಚರ್ಚೆ ಮಾಡಲಿಕ್ಕೆ ಸಮಯಾವಕಾಶ ಇರಲ್ಲ. ಸೊ ಅಲ್ಲಿ ನಾವು ಇದನ್ನ ಪರಿ ಪರ್ಮಿಷನ್ ತಗೊಂಡೆ ಸಮಿತಿ ಸಭೆಗಳಿಗೆ ಅನುಮೋದನೆ ಬೇಕೇ ಬೇಕು.
ಅಂದರೆ ಸದನದ ಸದಸ್ಯರೊಬ್ಬರ ಸಹಿ ಅನುಮೋದನೆ,
ಹೌದು ಹೌದು ಹೌದು.
ಅನುಮೋದನೆ ತಗೋ.
ಅವರಾದರೂ ಯಾರು ಅಂತ ಹೇಳ್ಬೋದು? ಯಾರು ಅವರು ಸದನದ ಸದಸ್ಯರು?
ಸದನ ಸದಸ್ಯರು ನಾನೇ ಅನುಮೋದಿಸಿರೋದು.
ಪರಿಷತ್ ಪರಿಷತ್
ಅಲ್ಲ, ಇವರ ಇವರ ಆ ಎಮ್ ಎಲ್
ಇವರು
ಶಾಸಕರು.
ಸದನ ಸದಸ್ಯರು ನಾನೇ ಅನುಮೋ ನನಗೆ ಕೊಟ್ಟ
ಎಗಳು, ಆ ಕ್ಷೇತ್ರದ ಶಾಸಕರು ಅದ್ರ ಮೇಲೆ ಒಂದು ಸೈನ್ ಮಾಡ್ತಾರೆ, ಆಮೇಲೆ ನಾನು ಒಂದು ಸೈನ್ ಮಾಡ್ತೇನೆ, ಆಮೇಲೆ ಅದನ್ನ ಲೇ
ಹಾಂ.
ವಿಧಾನಸಭೆ ವಿಧಾನಸಭೆ ವಿಧಾನಸಭೆಯಲ್ಲಿ.
ಮಾಡ್ತೇವೆ, ವಿಧಾನಸಭೆಯಲ್ಲಿ ಲೇ ಮಾಡ್ತೇವೆ, ಅಲ್ಲಿ ಅಪ್ರೂವಲ್ ತಗೊಳ್ತೇವೆ, ತಗೊಂಡ್ಮೇಲೆ ಅದನ್ನ ಇಲ್ಲ ಚರ್ಚೆ ಮಾಡ್ತೇವೆ.
ಅಧಿವೇಶ ಅಧಿವೇಶನದ ಸಂದರ್ಭದಲ್ಲಿ ನಾವು ಓದ್ಬೇಕು, ಅರ್ಜಿಗಳನ್ನೆಲ್ಲ ಓದಿ ಒಬ್ರು ಲೇ ಮಾಡ್ಬೇಕು.
ಎಸ್ ಎಸ್
ಹಾಗಾಗಿ ಸದನ ಸಮಿತಿಯವರು ಬಂದು ಇವತ್ತು ಪರಿಶೀಲನೆ ಮಾಡ್ತಾರೆ.
ಇಲ್ಲ, ಸುಳ್ಳು ಸುಳ್ಳು ಸುಳ್ಳು. ನನಗೆ ಸಾರ್ವಜನಿಕರು ಮಾನ್ಯ ಅಧ್ಯಕ್ಷರಿಗೆ ದೂರು ಕೊಟ್ಟಿದ್ದನ್ನ ನಾನು ಕಳೆದ ಅಧಿವೇಶನಕ್ಕಿಂತ ಮೊದಲೇ ಮಾನ್ಯ ಅಧ್ಯಕ್ಷರಿಗೆ ಕೊಟ್ಟೆ. ಅಧ್ಯಕ್ಷರು ಸೈನ್ ಹಾಕಿ ವಿಧಾನಸಭೆ ಅಧಿವೇಶನದಲ್ಲಿ ಮಂಡಿಸಿದ್ರು.
ಹ್ಞೂ ಮಂಡಿಸಿ.
ವಿಧಾನಸಭೆಯಲ್ಲಿ ಮಂಡಿಸಿ ಆದಮೇಲೆ ಸದನದಲ್ಲಿ ಇದು ಆ್ಯಕ್ಚುಲಿ ಇದು ಎರ ಫಸ್ಟ್ನೇ ಮೀಟಿಂಗ್ ಅಲ್ಲ, ಇದು ಇದಕ್ಕೆ ಸಂಬಂಧಪಟ್ಟಂಗೆ ಇದು ಮೂರನೇ ಮೀಟಿಂಗ್ ಮೂರನೇ ಮೀಟಿಂಗ್ ಇದು ಮೊದಲನೇ
ಇದು ಯಾವ ಮೀಟಿಂಗ್? ಮೂರನೇ ಮೀಟಿಂಗ್.
ಒಂದು ವರ್ಷದಿಂದ ಪ್ರೊಸೆಸ್ ಆಗಿದೆ.
ಮೀಟಿಂಗ್ ಅಲ್ಲ, ಒಂದು ವರ್ಷದಿಂದ ಪ್ರೋಸೆಸ್ ಆಗಿ ಈಗ ಇದು ಮೂರನೇ ಮೀಟಿಂಗು. ಏನಾರ ಮಾಡಿ ಅದು ಸಮಸ್ಯೆ ಬಗೆಹರಿಸ್ಬೇಕು ಅನ್ನೋ ಒಂದು ನನಗೂ ವೈಯಕ್ತಿಕ ಕಾಳಜಿ ಇದ್ದಿದ್ದರಿಂದ ಎರಡು ಬಾರಿ ಅಲ್ಲಿ ಚರ್ಚೆ ಆಯಿತು. ಈ ಮೂರನೇ ಬಾರಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಬೇಕು ಅಂತೇಳಿ ಚಿಕ್ಕಮಗಳೂರಿಗೆ ಬಂದು
ಈಗ
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಚಿಕ್ಕಮಗಳೂರು ನಗರಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕೊಡುತ್ತೇವೆ ಎಂದು ಅಮೃತ್ ಯೋಜನೆಯನ್ನ ಮಾಡಿದ್ದು, ಇನ್ನೂ ಕೂಡ ಈ ಯೋಜನೆ ಪೂರ್ಣಗೊಂಡಿಲ್ಲ. ಮೆಡಿಕಲ್ ಕಾಲೇಜಿಗೆ ಈ ಯೋಜನೆಯನ್ನ ಕೊಂಡೊಯ್ಯಲು ತಾಂತ್ರಿಕ ತೊಂದರೆ ಇರುವುದರಿಂದ ಮೆಡಿಕಲ್ ಕಾಲೇಜಿನ ಸುತ್ತಮುತ್ತ ಎಲ್ಲಿ ನೀರಿನ ಸೆಲೆ ಇದೆ ಆ ಸ್ಥಳದಲ್ಲಿ ಬೋರ್ ಕೊರೆಸಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕೊಡುವ ವ್ಯವಸ್ಥೆಯನ್ನ ಆದಷ್ಟು ಬೇಗ ಮಾಡುತ್ತೇವೆ ಎಂದು ಭರವಸೆ ನೀಡಿದರು.
ನೀರು ಈಗ ಸ್ನೇಹಿತರೆ, ಚಿಕ್ಕಮಗಳೂರಿಗೆ twenty four into bar seven ಅಂತ ಅಮೃತ್ ಸ್ಕೀಮ್ ಮಾಡಿದ್ರಲ್ವಾ ಎರಡು ಸಾವಿರದ ಹದಿನೈದರಲ್ಲಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಹೇಳ್ತಮ್ಮ.
Twenty four into bar seven ನೀರು ಕೊಡ್ತಾ ಇದೀವಾ ಅಂತ ನೀವೆಲ್ಲ ನಮ್ಮ ಚಿಕ್ಕಮಗಳೂರಲ್ಲಿ ವಾಸ ಇರೋರು ಯೋಚನೆ ಮಾಡಿ ಹೇಳಿ. ಇಲ್ಲೇ twenty four into bar seven Chikkamagaluru ನಗರಕ್ಕೆ ಕೊಡೋಕೆ ಆಗ್ತಾ ಇಲ್ಲ. Twenty four into bar seven ಬೇಡ, ವಾರಕ್ಕೆ ನಾಲ್ಕು ದಿವಸ ಸಫಿಷಿಯೆಂಟ್ ನೀರು ಕೊಟ್ಟರೆ ಸಾಕಾಗಿದೆ. ದಿನ ಟ್ವೆಂಟಿ ಫೋರ್ ಬಾರ್ ಬೇಡ, ದಿನ ಬಿಟ್ಟು ದಿನ ನೀರು ಕೊಡ್ತಾ ಇದ್ವಿ. ಹಾಗಾಗಿ ಆ ಎಗ್ಚಿ ನೀರನ್ನ ಅಲ್ಲಿಗೆ ತಗೊಂಡೋಗಿ ಕೊಡೋಕ್ಕೆ ಫೀಸಿಬಿಲಿಟಿ ಇಲ್ಲ ಅನ್ನೋದು ಟೆಕ್ನಿಕಲಿ ಬಂದಿರೋದ್ರಿಂದ ಅಲ್ಲಿನೇ ಏನಾದ್ರು ನೀರು ಯೋಚನೆ ಮಾಡಬೇಕು ಅಂತೇಳಿ ಆ ಸುತ್ತಮುತ್ತ ಎರಡು ಕಿಲೋಮೀಟರ್ ದೂರದಲ್ಲಿ ಎಲ್ಲಿ ನೀರಿನ ಸೆಲೆ ಇದೆ ಅಲ್ಲಿ ಬೋರಲ್ಲಿ ಕೊರೆಸಿ ತಾತ್ಕಾಲಿಕವಾಗಿ ನೀರನ್ನ ಪಂಪ್ ಮಾಡೋದು. ಮತ್ತು ಏನು ರೈನ್ ವಾಟರ್ ಹಾರ್ವೆಸ್ಟ್ ಮಾಡಿ, ರೈನ್ ವಾಟರ್ ಹಾರ್ವೆಸ್ಟಿಗೆ ಮೂರು ಕೋಟಿ ಅರವತ್ತ್ಮೂರು ಲಕ್ಷ ಏನೋ ಅಂದಾಜು ಮಾಡಿದ್ದಾರೆ. ಈಗಾಗಲೇ ತಕ್ಷಣಕ್ಕೆ ಇವತ್ತೇ ಸಂಬಂಧಪಟ್ಟ ಇಂಜಿನಿಯರು ಮತ್ತು ರೈನ್ ವಾಟರ್ ಹಾರ್ವೆಸ್ಟ್ನ ಕ ಒಂದು ಏಜೆನ್ಸಿಯವ್ರನ್ನ ಈಗ ಕಳಿಸ್ಕೊಟ್ಟಿದ್ದೀವಿ. ಅದ್ರ ಮುಖಾಂತರ ಅದನ್ನು ಪರ್ಮನೆಂಟಾಗಿ ನೀರಿನ ಸಮಸ್ಯೆನ ಬಗೆಹರಿಸಬೇಕು ಅಂತ. ಮತ್ತು ಕರೆಂಟಿನ ಸಮಸ್ಯೆ ಇದೆ. ಕರೆಂಟಿನ ಸಮಸ್ಯೆಗೆ ಈಗಾಗಲೇ ಇನ್ನೆರಡು ಮೂರು ತಿಂಗಳೊಳಗಡೆ ಅಲ್ಲಿಗೆ ಹೊಸ ಎಮ್ ಎ ಸ್ಟೇಷನ್ನಿಗೆ ಜಾಗ ಗುರ್ತು ಮಾಡಿದ್ದಾರೆ, ಒಂದು ಎಕರೆ ಇಪ್ಪತ್ತು ಗುಂಟೆ. ಅದು ಎಮ್ ಎ ಸ್ಟೇಷನ್ನು ಆಗಬೇಕು, ತಾತ್ಕಾಲಿಕವಾಗಿ ಇನ್ನೂರು ಕೆ ವಿ ಸಪ್ರೇಟ್ ಟ್ರಾನ್ಸ್ಫಾರ್ಮರ್ ಜೋಡಿಸಿ ಕರೆಂಟ್ ಕೊಡಬೇಕು ಅನ್ನೋದನ್ನ ಈಗಲೇ ಅರ್ಜಿ ಸಮಿತಿ ಅಲ್ಲಿ ಮಾನ್ಯ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ. ಅದರದ್ದು ಸಮಸ್ಯೆಯನ್ನು ಬಗೆಹರಿಸ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಶಾಸಕ ಕೆಎಸ್ ಆನಂದ್ ಉಪಸ್ಥಿತರಿದ್ದರು.